Kargal ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿ M. Raju ಹಾಗೂ ಉಪಾಧ್ಯಕ್ಷರಾಗಿ Jayalakshmi ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಕಾರ್ಗಲ್ನಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿದಿತ್ತು, ಅವರೇ ಮತ್ತೆ ಅಧಿಕಾರವನ್ನ ಈಗ ಮೇಲೆತ್ತಿದ್ದಾರೆ. ಇಂದು thirthahalli ಯಲ್ಲಿ ಮತ್ತು Kargal ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆದಿದೆ. ಎರಡೂ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಅಧಿಕಾರ ಹಿಡಿದಿದೆ. ಶಿಕಾರಿಪುರ ಮತ್ತು ಶಿರಾಳಕೊಪ್ಪದಲ್ಲಿ ಬಿಜೆಪಿ ಅಧಿಕಾರ ಹಿಡಿದಿತ್ತು. ಆದರೆ ಶಿರಾಳಕೊಪ್ಪದಲ್ಲಿ ಬಿಜೆಪಿಯನ್ನ ಹಿಂದಕ್ಕೆ ಸರಿಸಿ ಕಾಂಗ್ರೆಸ್ ಅಧಿಕಾರ ಹಿಡಿದಿದೆ. ನಾಗರಾಜ್ ಗೌಡರ ಶ್ರಮದಿಂದ ಶಿರಾಳಕೊಪ್ಪದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತಾಗಿದೆ. ಇನ್ನು ಶಿಕಾರಿಪುರದಲ್ಲಿ ಬಿಜೆಪಿ ತನ್ನ ಆಧಿಪತ್ಯವನ್ನ ಉಳಿಸಿಕೊಂಡಿದೆ. ಇಂದು ನಡೆದ ಎರಡು ಪಟ್ಟಣ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಮೆರೆದಿದೆ. ಇಂದು ನಡೆದ ಎರಡು ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಮೆರೆದಿದೆ. ಕಾರ್ಗಲ್ನಲ್ಲಿ ಖುದ್ದು ಶಾಸಕ ಗೋಪಾಲಕೃಷ್ಣ ಬೇಳೂರು ಅಖಾಡಕ್ಕಿಳಿದು ತಮ್ಮ ಕಡೆಯವರನ್ನ ಗೆಲ್ಲಿಸಿಕೊಂಡು ಬಂದಿದ್ದಾರೆ. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅಭಿನಂದನೆಯನ್ನ ಸಲ್ಲಿಸಿದರು.
Inquilab Inquilab Congress party Gopalakrishna Belur Kagodu Thimmappa Inquilab Inquilab Congress party Gopalakrishna Belur Gopalakrishna Belur Inquilab Inquilab Siddaramaiah Siddaramaiah DKC DKC Inquilab.
ನಮ್ಮಲ್ಲಿ ಕೇವಲ ಒಬ್ಬರು ಸದಸ್ಯರಾಗಿದ್ದರು, ಪೂರ್ತಿ ಬಿಜೆಪಿ ಸದಸ್ಯರಿದ್ದರು. ಆದರೂ ಸಹ ಬಿಜೆಪಿಯ ಕೆಲವು ಸದಸ್ಯರು ಅವರ ಧೋರಣೆಗಳನ್ನು, ಮಾಜಿ ಶಾಸಕರ ಅವರ ಧೋರಣೆಗಳನ್ನು ಖಂಡಿಸಿ ಅವರ ಪಕ್ಷದಲ್ಲಿ ಗೊಂದಲಗಳಿರೋದು ಸತ್ಯ ಆಗಿದೆ. ಎಲ್ಲರೂ ಒಪ್ಕೊಂಡು ಇವತ್ತು ನಮ್ಮ ಸದಸ್ಯರಾದಂಥ ರಾಜೀವ್ ಅವರನ್ನ ಇವತ್ತು ಬಹುಮತದಿಂದ ಆರಿಸಿದ್ದಾರೆ. ಉಪಾಧ್ಯಕ್ಷರಾಗಿ ನಮ್ಮ ಜಯಲಕ್ಷ್ಮಮ್ಮನವರು ಸಹ ಆಯ್ಕೆ ಮಾಡಿದ್ದಾರೆ. ಭಾರಿ ಖುಷಿಯಾಗುತ್ತೆ. ಇವತ್ತು ನಾನು ಎಣಿಸಿರಲಿಲ್ಲ, ಆದರೂ ಸಹ ಒಂದು ಪ್ರಯತ್ನ ಪಟ್ಟಿವಿ. ಅದಕ್ಕೆ ಹರೀಶ್ ಗೌಡರು ಪಕ್ಷೇತರ ಅಭ್ಯರ್ಥಿಯಾಗಿ ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ಮತ್ತು ಇಲ್ಲಿಯ ಸ್ಥಳೀಯವರು ನಮ್ಮ ರವಿ ಅವರೆಲ್ಲ ಸಹಕಾರ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಒಟ್ಟಿನಲ್ಲಿ ಒಂದು ಸದಸ್ಯ ಬಲ ಇರುವಂಥ ಕಾಂಗ್ರೆಸ್ಸು ಪೂರ್ತಿ ಬಹುಮತ ಪಡೆದು ಇವತ್ತು ನಾವು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಪಡೆದಿದ್ದೀವಿ. ಸಹಕಾರ ಕೊಟ್ಟಂತ ನಮ್ಮ ಲಕ್ಷ್ಮೀರಾಜು ಅವರು, ನಮ್ಮ ಪಿ ಮಂಜು ಅವರು, ಸುಜಾತಾ ಮೇಡಮ್ ಅವರು, ಹಾಗೆ ಹರೀಶ್ ಗೌಡ್ರು, ಜಯಕ್ಕ, ಇವರೆಲ್ರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಗಿಷ್ಟೇ ಸರ್ಕಾರ ನಮ್ದಿದೆ, MLA ನಾನಿದ್ದೇನೆ. ಇವರೆಲ್ಲರೂ ಸೇರಿ ಒಟ್ಟಾಗಿ ಈ Kargal ಪಟ್ಟಣ ಪಂಚಾಯತಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಇವತ್ತು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಭರವಸೆ ಕೊಡ್ತೀನಿ. ಹಿಂದೆ 2008, 7, 8, 9ರಲ್ಲೂ ಸಹ ನಾನು ಇದ್ದಾಗ ಅತ್ಯಂತ ಯಶಸ್ವಿಯಾಗಿ ಇಲ್ಲಿ ಕಾರ್ಯ ಮಾಡಿದ್ದೀವಿ, ನಾವೆಲ್ಲ ಕೆಲಸ ಮಾಡಿದ್ದೀವಿ. ಈ ಸರಿನೂ ಸಹ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಅಧ್ಯಕ್ಷರು ಉಪಾಧ್ಯಕ್ಷರು ಚೆನ್ನಾಗಿ ಕೆಲಸ ಮಾಡಲಿ ಅಂತ ಅವ್ರಿಗೆ ಹಾರೈಸ್ತೀನಿ ನಾನು ಸಂದರ್ಭ.